ನಾನು ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಅದಕ್ಕೆ 1 ಸ್ಪೂನಷ್ಟು ಎಳ್ಳು, ಬಿಳಿ ಎಳ್ಳು, 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಸಾಸಿವೆ ಅನ್ನ ಅಂತಾರೆ. ನೋಡಿ, ಚಟ್ಪಟ ಅಂತ ಇದೆ, ಸಾಕು. ಇದನ್ನ ತಣ್ಣಗಾಗ್ಬಿಟ್ಮೇಲೆ ನುಣ್ಣಗೆ ರುಬ್ಕೊಂಬಿಡೋಣ. ಇದು ಆರ್ಬಿಟ್ಮೇಲೆ ಪುಡಿ ಮಾಡ್ಕೊಂಬಿಡೋಣ. ಅದೇ ಬಾಣಲಿಗೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಒಂದು 4-5 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ 1 ಸ್ಪೂನು ಸಾಸಿವೆ ಹಾಕ್ಕೊತೀನಿ, 1 ಸ್ಪೂನು ಜೀರಿಗೆ ಹಾಕ್ಕೊತೀನಿ, ಒಂದು 3 ಸ್ಪೂನು ಕಡಲೆ ಬೀಜ, ಉದ್ದಿನಬೇಳೆ ಕಡಲೆಬೇಳೆ 1.5 ಸ್ಪೂನ್. ಸ್ವಲ್ಪ ಬಾಡಿಸ್ಕೊಳ್ಳೋಣ. ಒಂದು 8ರಿಂದ 10 ಗೋಡಂಬಿ, ಒಣಮೆಣ್ಸಿನ್ಕಾಯಿ ಒಂದೆರಡು, ಹಸಿಮೆಣ್ಸಿನ್ಕಾಯಿ ಒಂದು 3. ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಕರಿಬೇವು. ಈಗ ಹಬ್ಬಗಳು ಸ್ಟಾರ್ಟ್ ಆಗಿದೆ. ಈಗ ಹಬ್ಬಗಳಿಗೆ ಇಂಥದ್ದೆಲ್ಲ ನೈವೇದ್ಯಕ್ಕೆ ಮಾಡ್ಕೊಬೋದು. ತುಂಬ ಟೇಸ್ಟಾಗಿರ್ತೈತೆ ಈ ಸಾಸಿವೆ ಅನ್ನ. ಇನ್ನೊಂದು ಬಾಣಲಿಗೆ ನಾವು ಅನ್ನ ಆರಿಸಿಟ್ಟಿರೋ ಅನ್ನ, ರೆಡಿ ಮಾಡಿಟ್ಟಿರೋ ಅನ್ನನ ಹರ್ಕೊಳ್ಳೋಣ. ಈಗ ಸ್ವಲ್ಪ ಹಿಂಗೆ ಹಾಕ್ಕೊತೀನಿ, ಅರಿಶಿನ ಹಾಕ್ಕೊತೀನಿ, 1 ಸ್ಪೂನು ಒಣ ಕೊಬ್ಬರಿ ಹಾಕ್ಕೊತೀನಿ. ಈಗ ಟೇಸ್ಟಿಗೆ ಉಪ್ಪು ಹಾಕ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆರಿಸೋಣ. ಈ ಅನ್ನಕ್ಕೆ ಈಗ ರುಬ್ಬಿಟ್ಟಿರೋದು ಸಾಸಿವೆನೂ ಎಳ್ಳು ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೇ ತಿನ್ನಂಗೆ ಅಷ್ಟು ಒಳ್ಳೆ ಘಮ ಬರ್ತಾಯಿದೆ. ಒಂಚೂರು ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಹೇಗಿರ್ತೈತೆ, ಉಪ್ಪು ಸ್ವಲ್ಪ ತುಪ್ಪ ಅಷ್ಟು ಚೆನ್ನಾಗಿದೆ ನೋಡಿ. ಅದು ಏನು ಇಟ್ಟಿದ್ದಾನೋ ದೇವರು ಸಾಸಿವೆ ಇದರೊಳಗೆಲ್ಲ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಒಗ್ಗರಣೆನ ಹಾಕ್ಕೊಂಬಿಡೋಣ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಿಂಬೆ ರಸ ಹಾಕ್ಕೊಳ್ಳೋಣ ಮೇಲೆ. ನಾನು ಇಡೀದು ಒಂದು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನಾನು ಕ್ಯಾಮ್ರಾನೇ ಆನ್ ಅಂದರೆ ಲೈಟೇ ಆನ್ ಮಾಡಿಲ್ಲ, ಹಾಗೆ ಮಾಡ್ತಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ? ಅಪ್ಪಪ್ಪ, ಏನು ಘಮ ಅಂತ ಹೊಡೀತು. ನಿಜವಾಗಿ ಹೇಳ್ತೀನಿ ರೀ, ನೀವು ಮಾಡಿ ನೋಡಿ, ಆಮೇಲೆ ನಮಗೆ ಬೇಕಂದರೆ ನೀವು ಕಮೆಂಟ್ ಒಳಗೆ ಹೇಳಿ ನಾನು ಚೆನ್ನಾಗಿ ಮಾಡ್ತೀನ ಇಲ್ಲ ಅಂತ. ಒಮ್ಮೆನ ನೀವು ಯಾರೋ ಒಬ್ಬರು ಸಬ್ಸ್ಕ್ರೈಬ್ ಆಗಿಬಿಟ್ಟು ಮತ್ತೆ ಅದನ್ನ ಇದು ಮಾಡಿಬಿಟ್ರು, ನಂಗೆ ಭಾಳ ಬೇಜಾರಾಯಿತು. ನಮ್ಮಂಥ ಬಡವ್ರಿಗೆ ಯಾರೂ ಆ ಥರ ಸಬ್ಸ್ಕ್ರೈಬ್ ಆಗೋದು ಎಲ್ಲ, ಬೆಲ್ ಬಟನ್ ಒತ್ತೋದು, ಇದೆಲ್ಲ ತುಂಬ ಲೈಕ್ ಮಾಡೋದು ಅದೆಲ್ಲ ತುಂಬ ಕಡಿಮೆ. ಇರಲಿ, ಇಷ್ಟು ಜನ ನನಗೆ ಫಾಲೋವರ್ ಇದ್ದೀರಲ್ಲ, 3000 ಮೇಲೆ ಇದ್ದೀರಾ, ಸಾಕು, ಅದೇ ಖುಷಿ ಆಯಿತು ನನಗೆ.
ನೋಡಿ ಎಷ್ಟು ಚೆನ್ನಾಗಿದೆ, ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿದೆ ರೀ. ಈಗ ಸರ್ವ್ ಮಾಡ್ಕೊಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗ್ತೈತೆ. ಹುಳಿ ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಎಲ್ಲೋ ದೇವಸ್ಥಾನದೊಳಗೆ ಊಟ ಮಾಡ್ದಂಗೆ, ಇದು ಪ್ರಸಾದ ತಿಂದಂಗೆ ಇರ್ತೈತೆ, ಅಷ್ಟು ಚೆನ್ನಾಗಿದೆ. ಸಾಕು, ಸರ್ವ್ ಮಾಡ್ಕೊಳೋಣ. ಹೇಳಕ್ಕೆ ಬಂದಿಲ್ಲ ನನಗೆ. ಸಬ್ಸ್ಕ್ರೈಬ್ ಆಗಿಬಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡಿ ಇಟ್ಟಿದ್ದಾರೆ. ಯಾಕೆ ಮಾಡಿದ್ರು? ನನ್ನ ವೀಡಿಯೋ ಅವ್ರಿಗೆ ಇಷ್ಟ ಆಗಿಲ್ವೋ ಏನೋ. ಪರವಾಗಿಲ್ಲ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.